ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಕರ್ನಾಟಕ ಸರ್ಕಾರದ ವತಿಯಿಂದ ಸರ್ಕಾರಿ ಶಾಲೆಗಳು, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಹಾಗೂ ಪದವಿ ಪೂರ್ವ ಕಾಲೇಜುಗಳಿಗೆ ಉಚಿತ ವಿದ್ಯುತ್ ವ್ಯವಸ್ಥೆಯನ್ನು ನೀಡಲಿಕ್ಕೆ ಆದೇಶ ಆಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಆನ್ಲೈನ್ನಲ್ಲಿ ಉಚಿತ ವಿದ್ಯುತ್ ವ್ಯವಸ್ಥೆಗೆ ಯಾವ ರೀತಿ ಅಪ್ಲೈ ಮಾಡ್ತಕ್ಕಂಥದ್ದು, ಹಾಗೆ ಆ ಆದೇಶದಲ್ಲಿರ್ತಕ್ಕಂಥ ಉಚಿತ ವಿದ್ಯುತ್ ವ್ಯವಸ್ಥೆಗೆ ಸೌಲಭ್ಯಕ್ಕೆ ಇರ್ತಕ್ಕಂಥ ಆದೇಶದ ಬಗ್ಗೆ ಒಂದಷ್ಟು ಮಾಹಿತಿನ ತಮ್ಮ ಗಮನಕ್ಕೆ ತರೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಶಾಲೆಯಲ್ಲಿ ಇದುವರೆಗೂ ಬಾಕಿ ಇರತಕ್ಕಂಥ ವಿದ್ಯುತ್ ಬಿಲ್ಗೆ ಸಂಬಂಧಪಟ್ಟಂತೆ ನಾವು ಕಚೇರಿಯಿಂದ ಮಾಹಿತಿನ ಕೇಳಿದರೆ ಅದು ಮನ್ನಾ ಆಗಲಿಕ್ಕೆ ಅದನ್ನ ಯಾವ ರೀತಿ ಕೊಡ್ತಕ್ಕಂಥದ್ದು ಅನ್ನೋದಷ್ಟು ವಿಚಾರವನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಏನಾದ್ರು ವಿಚಾರ ಇದ್ದರೆ ಕಮೆಂಟ್ ಮಾಡಿ ಅಂತ ತಮ್ಮಲ್ಲಿ ಕೇಳಿ. ಈಗ ಮೊದಲನೇದಾಗಿ ನಾವು ಮಾಡಬೇಕಾದಂಥ ಕೆಲಸ ಏನಂತಂದರೆ, ಶಾಲೆಗಳಲ್ಲಿ ಏನಾದರೂ ಇದು ಬಾಕಿ ಇದ್ದರೆ, ವಿದ್ಯುತ್ ಬಿಲ್ಲು ಬಾಕಿ ಇದ್ದರೆ ಒಂದು ಕಚೇರಿಗೆ ನಾವು ಬ್ಲಾಕ್ ಹಂತದ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಈ ರೀತಿ ಒಂದು ಅರ್ಜಿಯನ್ನು ಬರೆದು ಕೊಡಬೇಕು ಮುಖ್ಯ ಶಿಕ್ಷಕರಿಂದ. ಅಂದರೆ ಇಷ್ಟು ಬಿಲ್ಲು ಬಾಕಿ ಇದೆ ನಮ್ಮ ಶಾಲೆಯಲ್ಲಿ, ಇದನ್ನು ಭರಿಸುವ ಬಗ್ಗೆ ಮನವಿ ಅಂತ ಒಂದು ರಿಕ್ವೆಷನನ್ನು ಕೊಡಬೇಕು. ಜೊತೆಗೆ ಇದ್ರ ಜೊತೆಗೆ ಒರಿಜಿನಲ್ ಲೈಟ್ ಬಿಲ್ ಏನಿದೆ, ವಿದ್ಯುತ್ ಬಿಲ್ ಕೊಟ್ಟಿದ್ದಾರೆ ರೀಸೆಂಟಾಗಿ ಕೊಟ್ಟಿರ್ತಕ್ಕಂಥದ್ದನ್ನು ಇದ್ರ ಜೊತೆಗೆ ಟ್ಯಾಗನ್ನು ಮಾಡಿ ಇದನ್ನು ಕಚೇರಿಗೆ ಕೊಡಬೇಕು ಫಸ್ಟು ಮೊದಲನೇದು. ಈಗ ಸರ್ಕಾರದಿಂದ ಮತ್ತು ಶಿಕ್ಷಣ ಇಲಾಖೆಯಿಂದ ಆಗಿರ್ತಕ್ಕಂಥ ಆದೇಶಗಳನ್ನ ನೋಡೋಣ. ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳು, ಪದವಿ ಪೂರ್ವ ಕಾಲೇಜುಗಳಿಗೆ 2023-24ನೇ ಮಾರ್ಚ್ವರೆಗೆ ಬಾಕಿ ವಿದ್ಯುತ್ ಮತ್ತು ನೀರಿನ ಬಿಲ್ ಮೊತ್ತವನ್ನು ಭರಿಸುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಅಲ್ಲಿಗೆ ಈಗಿರ್ತಕ್ಕಂಥ ಬಾಕಿ ಇರೋಂಥದ್ದನ್ನು ಸರ್ಕಾರದಿಂದಲೇ ಇದನ್ನು ಭರಿಸುತ್ತೆ. ಆನಂತರ ಇದು ಉಚಿತ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಇಲ್ಲಿ ಕೊಟ್ಟಿದ್ದಾರೆ. ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು, ಪದವಿ ಪೂರ್ವ ಕಾಲೇಜುಗಳಿಗೆ ಉಚಿತ ವಿದ್ಯುತ್ ಮತ್ತು ನೀರಿನ ಸೌಲಭ್ಯವನ್ನು ಒದಗಿಸುವ ಕುರಿತು ಅಂತ ಕರ್ನಾಟಕ ಸರ್ಕಾರದ ನಡಾವಳಿ ಆಗಿರ್ತಕ್ಕಂಥದ್ದು. ಮಾನ್ಯ ವಿಶೇಷಾಧಿಕಾರಿಗಳು ಮತ್ತು ಪದನಿಮಿತ್ತ ಸರ್ಕಾರದ ಅಧೀನ ಕಾರ್ಯದರ್ಶಿಗಳ ಯೋಜನೆ ಇವ್ರ ಕಡೆಯಿಂದ ಈ ಒಂದು ಆದೇಶ ರಾಜ್ಯಪಾಲರ ಒಂದು ಅನುಮತಿ ಮೇರೆಗೆ ಬಂದಿರತಕ್ಕಂಥ ಆದೇಶ ಇದು 22/2024ರಂದು. ಈಗ ನಾವು ಆನ್ಲೈನಲ್ಲಿ ಯಾವ ರೀತಿ ಉಚಿತ ವಿದ್ಯುತ್ ವ್ಯವಸ್ಥೆಗೆ ಅಪ್ಲೈ ಮಾಡ್ತಕ್ಕಂಥದ್ದು ಅನ್ನೋದನ್ನ ನೋಡೋಣ. ಸೊ ಇಲ್ಲಿ ಒಂದು ಲೈನ್ ಮಿಸ್ ಮಾಡಿದ್ದೆ, ಮತ್ತೆ ತಮಗೆ ಗಮನಕ್ಕೆ ತರ್ತೀನಿ. ಇಲ್ಲಿ ಆದೇಶದಲ್ಲಿ ಕೊಟ್ಟಿದ್ದಾರೆ ಏನಂತಂದ್ರೆ, ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರವು ಗೃಹ ಜ್ಯೋತಿ ಯೋಜನೆಯಡಿ ವಿದ್ಯುತ್ ಶಕ್ತಿಯನ್ನು ಉಚಿತವಾದ ಒದಗಿಸುವ ರೀತಿಯೇ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೂ ಸಹ ಉಚಿತ ವಿದ್ಯುತ್ ಮತ್ತು ನೀರಿನ ಸೌಲಭ್ಯ ಒದಗಿಸುವುದರಿಂದ ಸರ್ಕಾರಿ ಶಾಲೆಗಳಲ್ಲಿ ಉಳಿಕೆಯಾಗಿರುವ ನಿರ್ವಹಣಾ ಅನುದಾನದಿಂದ ಶಾಲಾ ಗುಣಮಟ್ಟ ಅಭಿವೃದ್ಧಿಪಡಿಸಿ ಮಕ್ಕಳ ದಾಖಲಾತಿಯನ್ನು ಹೆಚ್ಚಿಸುವುದರಿಂದಾಗಿ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಬಾಕಿ ವಿದ್ಯುತ್ ಮತ್ತು ನೀರಿನ ಬಿಲ್ ಪಾವತಿಸಿದ ವಿನಾಯಿತಿ ನೀಡುವಂತೆ ಹಾಗೂ ಉಚಿತ ವಿದ್ಯುತ್ ಮತ್ತು ನೀರಿನ ಸೌಲಭ್ಯ ಒದಗಿಸುವಂತೆ ಆಯುಕ್ತರು ಇಲ್ಲಿ ಕೋರಿಕೆಯನ್ನು ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈ ಸರ್ಕ್ಯುಲರ್ ಆಗಿದೆ. ಅಂದರೆ ಇದರಲ್ಲಿ ನಾವು ಸೇವಾ ಸಿಂಧುನಲ್ಲಿ ಇದನ್ನು ಗೃಹಜ್ಯೋತಿ ಇದರಲ್ಲೇ ಮಾಡಬೇಕು. ಈಗ ಆನ್ಲೈನಲ್ಲಿ ಅಪ್ಲೈ ಮಾಡಲಿಕ್ಕೆ ನಾವು ಒಂದು ಕ್ರೋಮ್ ಬ್ರೌಸರ್ನ ಬಳಸಬೇಕು, ಬ್ರೌಸರ್ ಬೇಕು. ಸೊ ಕ್ರೋಮ್ ಬ್ರೌಸರ್ನ ಯೂಸ್ ಮಾಡ್ತೀನಿ. ಇಲ್ಲಿ ಸರ್ಚ್ ಆಪ್ಷನ್ ಇಲ್ಲಿ ಟೈಪ್ ಮಾಡಬೇಕೇನಂತ ಅಂದರೆ ಸೇವಾ ಸಿಂಧು GS ಅಂತ ಟೈಪ್ ಮಾಡಿ. ಇಲ್ಲಿ ಈ ರೀತಿಯಾಗಿ ಇಲ್ಲಿ ಟೈಪ್ ಮಾಡಿದ ನಂತರ ನಮಗೆ ಈ ರೀತಿಯಾಗಿ ಬರುತ್ತೆ. ಕರ್ನಾಟಕ ಸರ್ಕಾರ ಫಸ್ಟ್ ಒಂದು ಲಿಂಕ್ ಇದೆ ಇದು. ಇಲ್ಲಿ ಗ್ಯಾರಂಟಿ ಸ್ಕೀಮ್ ಅಂತ ಐತಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಆನಂತರ ನಮಗೆ ಈ ರೀತಿಯಾಗಿ ಬರುತ್ತೆ. ಕರ್ನಾಟಕ ಸರ್ಕಾರದ ಯೋಜನೆಗಳು ಇಷ್ಟು ಇದೆ. ಇದರಲ್ಲಿ ಗೃಹ ಜ್ಯೋತಿ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಈಸಿ ಇದೆ, ಮೊಬೈಲಲ್ಲೇ ಮಾಡ್ಬೋದು. ಇದ್ರ ಮೇಲೆ ಗೃಹ ಜ್ಯೋತಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಅನಂತರ ನಮಗೆ ಈ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರುತ್ತೆ. ಇಷ್ಟು ಅಂಶಗಳನ್ನ ನಾವು ಇಲ್ಲಿ ಫಿಲ್ ಮಾಡಬೇಕು. ಮೊದಲನೇದಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಇದು ನಿಮಗೆ ಯಾವುದು ಲ್ಯಾಂಗ್ವೇಜ್ ಕಂಫರ್ಟಬಲ್ ಇದೆ ಅದನ್ನು ತೆಗೆದುಕೊಳ್ಳಿ. ಕನ್ನಡ ಅಥವಾ ಇಂಗ್ಲೀಷ್ ಈ ರೀತಿ ತೆಗೆದುಕೊಳ್ಳಿ. ಎಸ್ಕಾಮ್ ಹೆಸರು ಅಂತ ಇದೆ. ಎಸ್ಕಾಮ್ ಹೆಸರು ಯಾವುದು ಸಂಬಂಧಪಡುತ್ತೆ ನಿಮಗೆ ಅದರ ಆ ಒಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಮಿತ್ತ ಇದ್ದರೆ ಇದನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಇಲ್ಲಿ ಖಾತೆ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಖಾತೆ ಸಂಖ್ಯೆ ಅಂದರೆ ನಮ್ಮ ವಿದ್ಯುತ್ ಬಿಲ್ನಲ್ಲಿ ಇದು ಇರುತ್ತೆ, ಯಾವುದು ಅಂತ ತೋರಿಸ್ತೀನಿ. ಇಲ್ಲಿ ನೀವು ವಿದ್ಯುತ್ ಬಿಲ್ ನೋಡ್ತಾ ಇದ್ರೆ ಇಲ್ಲಿ ಖಾತೆ ಸಂಖ್ಯೆ ACC number ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು C1 C415031 ಈ ಥರ ಏನು ಕೊಟ್ಟಿದ್ದಾರೆ, ಇದು ಖಾತೆ ಸಂಖ್ಯೆ ಆಗಿರುತ್ತೆ. ಈ ನಂಬರ್ನ ನಾವು ಅಲ್ಲಿ ಸೇವಾ ಸಿಂಧುನಲ್ಲಿ ಎಂಟ್ರಿನ ಮಾಡಬೇಕು. ಇಲ್ಲಿ ಖಾತೆ ಸಂಖ್ಯೆ, ಸಂಪರ್ಕ ಸಂಖ್ಯೆ ಅಂತ ಕೊಟ್ಟಿದ್ದಾರಲ್ಲ, ಅಲ್ಲಿ ಎಂಟ್ರಿ ಮಾಡಬೇಕು. ಆನಂತರ ಈ ರೀತಿ ಖಾತೆ ಸಂಖ್ಯೆನ ಎಂಟ್ರಿ ಮಾಡಿದ ಮೇಲೆ ಖಾತೆದಾರರ ಹೆಸರು ಮತ್ತು ಎಸ್ಕಾಮ್ನಲ್ಲಿರುವಂತೆ ಅಂತ ಇಲ್ಲಿ ಖಾಲಿ ಇದೆ. ಈ ಬಾಕ್ಸ್ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿ, ಅದೇ ಆಗಿ ಬರುತ್ತೆ. Head master, government high school, Balepete ಈ ರೀತಿ ಆ ವಿಳಾಸ ಮತ್ತು ಖಾತೆದಾರರ ಹೆಸರು ಅದೇ ಬರುತ್ತೆ. ನಿವಾಸಿ ವಿಧವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಮಾಲೀಕರು, ಬಾಡಿಗೆದಾರರು, ಕುಟುಂಬದ ಸದಸ್ಯರು ಅಂತ ಇದೆ. ಇದರಲ್ಲಿ ನನಗನ್ಸೋ ಮಟ್ಟಿಗೆ ಸೂಟಬಲ್ ಯಾವುದಾಗುತ್ತೆ, ಬಾಡಿಗೆದಾರರು ಅಥವಾ ಮಾಲೀಕರು ಯಾವುದು ಒಂದು ವಿಚಾರ ಡೌಟ್ ಇದೆ. ಇದರಲ್ಲಿ ಯಾವುದನ್ನಾರು ಮಾಲೀಕರು ಅಂತ ತೆಗೆದುಕೊಂತೀನಿ ನೋಡೋಣ.
ಅಥವಾ ಬಾಡಿಗೆದಾರನು ತೆಗೆದುಕೋಬೋದು ಆಗುತ್ತೆ, ಯಾವುದಾದ್ರೂ ಒಂದು ಆಗುತ್ತೆ. ಇನ್ನು ಆಧಾರ್ ಸಂಖ್ಯೆನ ನಮೂದಿಸ್ಬೇಕಾಗತ್ತೆ. ಇಲ್ಲಿ ಯಾವ್ದಾದ್ರು ಒಬ್ಬರು ಪರ್ಸನ್ಸ್ದು ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಅಧಿಕಾರಿಗಳು ಏನಿರ್ತಾರೆ, ಮೇಯ್ನ್ ಅಧಿಕಾರಿಗಳು, ಅವರ ಒಂದು ಅಥವಾ ಮುಖ್ಯ ಶಿಕ್ಷಕರ ಒಂದು ಆಧಾರ್ ಸಂಖ್ಯೆನ ನಮೂದಿಸ್ಬೋದು. ಮುಖ್ಯ ಶಿಕ್ಷಕರು ಬೇರೆ ಕಡೆ ಒಂದ್ಸಲ ಒಬ್ರದ್ದು ಆಧಾರ್ ಕಾರ್ಡ್ ನಮೂದಿಸೋಕ್ಕೆ ಚಾನ್ಸ್ ಇರೋದ್ರಿಂದ ಬೇರೆದು ಮಾಡ್ಬೇಕಂದ್ರೆ SDMC ಅವ್ರದ್ದು ಅಥವಾ ಇತರೆ ಶಿಕ್ಷಕರದ್ದು ಯಾರ್ದಾದ್ರೂ ಸಹ ಇಲ್ಲಿ ಆಧಾರ್ ಕಾರ್ಡ್ನ ಕೊಡಬೇಕಾಗತ್ತೆ. ಅವರು ಬೇರೆ ಕಡೆ ಎಲ್ಲಾದರೂ ಕೊಟ್ಟಿದ್ರೆ ಮುಖ್ಯ ಶಿಕ್ಷಕರದ್ದು ಫಸ್ಟ್ ಆಪ್ಷನ್ನ ಕೊಡ್ತಕ್ಕಂಥದ್ದು. ಇಲ್ಲಿ ಆಧಾರ್ ನಂಬರ್ನ ಎಂಟ್ರಿ ಮಾಡಬೇಕು. ಆಧಾರ್ ಕಾರ್ಡ್ನ ಎಂಟ್ರಿ ಮಾಡಿದ ನಂತರ ನಾವು ಅರ್ಜಿದಾರರ ಹೆಸರು ಅಂತ ಐತಿ, ಇಲ್ಲಿ ಟೈಪ್ ಮಾಡೋದು ಬೇಡ, ಕ್ಲಿಕ್ ಮಾಡಿದ್ರೆ ಅದೇ ಆಗಿ ಬರುತ್ತೆ. ಇಲ್ಲಿ ಆಧಾರ್ ಕಾರ್ಡನ್ನು ನಮಗೆ ಇಲ್ಲಿ ಸ್ಕ್ಯಾನ್ ಮಾಡೋ ರೀತಿ ತೆಗೆದುಕೊಳ್ಳುತ್ತೆ. ಇನ್ನು ಸಂವಹನಕ್ಕಾಗಿ ದೂರವಾಣಿ ಸಂಖ್ಯೆ ಅಂತ ಇದೆ. ಇಲ್ಲಿ ಮೊಬೈಲ್ ನಂಬರ್ ಏನಿದೆ ಅದನ್ನ ಇಲ್ಲಿ ಟೈಪ್ ಮಾಡ್ತಕ್ಕಂಥದ್ದು. ಆ ನಂತರ ಇಲ್ಲಿ ಘೋಷಣೆ ಅಂತ ಇದೆ. I agree ಅಂತ ಒಂದು ಚೆಕ್ ಬಾಕ್ಸ್ನ ಕೊಟ್ಟಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಈ ಒಂದು ಚೆಕ್ ಬಾಕ್ಸ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ I agree ಅಂತ ಕೊಡಿ. ಇನ್ನು ಇಲ್ಲಿ ಎಂಟೈರ್ OTP ಅಂತ ಬರುತ್ತೆ. ಇದು ಮೊಬೈಲಿಗೆ OTP ಬರುತ್ತೆ. ಇಲ್ಲಿ OTPನ ಎಂಟ್ರಿ ಮಾಡಿ ವ್ಯಾಲಿಡೇಟ್ ಅಂತ ಏನಿದೆ ಇದನ್ನು ಕೊಡಬೇಕು. ಇಲ್ಲಿ OTPನ ಎಂಟ್ರಿ ಮಾಡಬೇಕು. ಓಕೆ, OTPನ ಎಂಟ್ರಿ ಮಾಡಿದ ನಂತರ ವ್ಯಾಲಿಡೇಟ್ ಅಂತ ಕೊಡಿ. ವೆರಿಫೈಡ್ ಅಂತ ಬರುತ್ತೆ, ಓಕೆ ಕೊಡಿ. ಆನಂತರ ಇಲ್ಲಿ ನಮಗೆ ವರ್ಡ್ ವೆರಿಫಿಕೇಷನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಎಂಟೈರ್ ಕ್ಯಾಪ್ಚಾನ ಕೊಟ್ಟಿದ್ದಾರೆ, ನಂಬರ್ ಇಲ್ಲಿ ಏನಿದೆ ಈ ನಂಬರ್ನ ಸೇಮ್ ಟು ಸೇಮ್ ಈ ಬಾಕ್ಸಲ್ಲಿ ಎಂಟ್ರಿ ಮಾಡಿ ಇಲ್ಲಿ ಸಬ್ಮಿಟನ್ನು ಕೊಡಿ. 714. ಸೊ ನಂಬರ್ನ ಎಂಟ್ರಿ ಮಾಡಿ ಇಲ್ಲಿ ಸಬ್ಮಿಟನ್ನು ಕೊಡೋಣ. ಈ ರೀತಿಯಾಗಿ ಲೋಡ್ ಆಗ್ತಾ ಇದೆ. ಓಕೆ, ಆಮೇಲೆ ನಂತರ ಇಲ್ಲಿ ಈ ರೀತಿಯಾಗಿ ನಾವು ಏನು ಡೀಟೇಲ್ಸ್ ಕೊಟ್ಟಿದ್ದೀವಿ ಇಷ್ಟು ಡೀಟೇಲ್ಸ್ ಇಲ್ಲಿ ನಮಗೆ ಇನ್ನೊಂದು ಸಲ ಶೋ ಆಗುತ್ತೆ. ಎಲ್ಲವುದು ನೋಡ್ಕೋಬೇಕು. ಅಡಿಷನಲ್ ಡೀಟೇಲ್ಸ್ ಅಂತ ಇದೆ, ಸಬ್ಮಿಟ್ ಅಂತ ಕೊಡಬೇಕು. ಮತ್ತೆ ಒಂದು ಟೋಟಲ್ ಅಪ್ಲಿಕೇಶನ್ ಇದೊಂದು ಸ್ಕ್ರೀನ್ಶಾಟ್ ಆದರೆ ಮಾಡ್ಕೊಳ್ಳಿ. ಆ ನಂತರ ಇಲ್ಲಿ ನಾವು ಎಡಿಟ್ ಏನಾರ ಇದ್ದರೆ ಮತ್ತೇನಾರು ತಪ್ಪಿದೆ ಅಂತ ಅನಿಸಿದರೆ ಎಡಿಟ್ ಮಾಡ್ಬೋದು, ಅಥವಾ ಏನು ಪ್ರಾಬ್ಲಮ್ ಇಲ್ಲ ಕರೆಕ್ಟ್ ಇದೆ ಅಂದರೆ ಈ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟನ್ನು ಕೊಡ್ತಕ್ಕಂಥದ್ದು. ಸೊ ಸ್ವೀಕೃತಿ ಈ ರೀತಿ ಬರುತ್ತೆ. ಇದನ್ನು ಒಂದು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ.
ಅರ್ಜಿ ಶುಲ್ಕ ಅನ್ವಯಿಸುವುದಿಲ್ಲ, ಸೇವಾ ಶುಲ್ಕ ಅನ್ವಯಿಸುವುದಿಲ್ಲ. ಸ್ವೀಕೃತಿ ಈ ರೀತಿಯಾಗಿ ಬಂದಿದೆ. ಓಕೆ, ಇದು PDF ಹಾಗೂ ನಮಗೆ ಎಕ್ಸ್ಪೋರ್ಟು PDF ಸಿಗುತ್ತೆ. PDF ಹಾಗೂ ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಇದನ್ನು ಸೇವ್ ಹೌದು ಸಿಗುತ್ತೆ PDF. ಇದನ್ನು ನಾವು ಸೇವ್ ಮಾಡ್ಕೋಬೋದು ಅಥವಾ ಯಾವುದಾದ್ರೂ ವಾಟ್ಸಪ್ ಗ್ರೂಪ್, ವಾಟ್ಸಪ್ಪಲ್ಲಿ ನಮ್ಮ ವೈಯಕ್ತಿಕವಾಗಿ ಅಥವಾ ಅಧಿಕಾರಿಗಳು ಕೇಳಿದಾಗ ಬೇಕಾಗುತ್ತೆ, ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಈ ರೀತಿಯಾಗಿ ಇದಕ್ಕೆ ಗೃಹಜ್ಯೋತಿಲಿ ಶಾಲೆ, ಸರ್ಕಾರಿ ಶಾಲೆಗಳು, ಪ್ರಾಥಮಿಕ ಪ್ರೌಢಶಾಲೆಗಳು, ಪದವಿ ಪೂರ್ವ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ವಿದ್ಯುತ್ ಬಿಲ್ನ ಅಪ್ಲೋಡ್ ಮಾಡ್ತಕ್ಕಂಥದ್ದು ಆನ್ಲೈನಲ್ಲಿ ಈ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, thank you.